ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಅನ್ಬಾಕ್ಸ್ ಮಾಡಿ ರಿವ್ಯೂ ಕೊಡ್ತಿರುವಂಥ ಪುಸ್ತಕ ಪತ್ರಕರ್ತ ಹಾಗೂ ಲೇಖಕ ರವಿ ಬೆಳಗೆರೆ ಅವರ ಕೃತಿ ರಂಗವಿಲಾಸ ಬಂಗಲೆಯ ಕೊಲೆಗಳು. ಬೆಂಗಳೂರಿನ ಸಿಂಡಿಕೇಟ್ ಬ್ಯಾಂಕ್ ಪ್ರಧಾನ ಕಚೇರಿ ಸಮೀಪದ ಖ್ಯಾತ ನ್ಯಾಯವಾದಿ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಮತ್ತು ಇತರೆ 5 ಜನರು ಹಾಗೂ ನಾಯಿಯ ಕೊಲೆ, ಹೀಗೆ ದೇಶದಲ್ಲಿ ಸಂಚಲನ ಮೂಡಿಸಿದ 14 ಜನರ ಕೊಲೆಗಳ ಬಗ್ಗೆ ಮಾಹಿತಿ ಒಳಗೊಂಡ ಕೃತಿ ಇದು. ಕೊಲೆಯ ಸ್ವರೂಪ, ಕೊಲೆಗೆ ಕಾರಣ, ಇಂತಹ ಭೀಕರ ಚಿತ್ರಣಗಳನ್ನು ಈ ಕೃತಿ ನೀಡುತ್ತದೆ. ತಡ ಮಾಡದೆ ರಿವ್ಯೂ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಪುಸ್ತಕನ ಹೊರಮಟ್ಟಕ್ಕೆ ರಿವ್ಯೂ ಕೊಡಬೇಕಂದ್ರೆ ಇದರ ಮುಖಪುಟದಲ್ಲಿ ರಂಗವಿಲಾಸ ಬಂಗಲೆಯ ಕೊಲೆಗಳು ಬೈ ರವಿ ಬೆಳಗೆರೆ. ಈ ಪುಸ್ತಕವು 2012ರಲ್ಲಿ ಮೊದಲನೇ ಬಾರಿಗೆ ಮುದ್ರಣವಾಗಿದೆ. 2012ರಿಂದ 2025 ಅಂದರೆ ಇಲ್ಲಿವರೆಗೂ ಟೋಟಲ್ ಆಗಿ 6 ಬಾರಿ ಮರುಮುದ್ರಿಸಲಾಗಿದೆ. ಇದರಲ್ಲಿ ಟೋಟಲ್ ಆಗಿ 83 ಪುಟಗಳಿವೆ. ಈ ಪುಸ್ತಕ ಅಮೆಝಾನ್, ಫ್ಲಿಪ್ಕಾರ್ಟ್ಗಳಲ್ಲಿ ಸಿಗುತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದ್ದ ರಂಗವಿಲಾಸ ಬಂಗಲೆಯ ರಹಸ್ಯ ಹೆಸರೇ ಭಯ ಹುಟ್ಟಿಸುವಂತಿದೆ. ಇದು ಕೇವಲ ಕತೆ ಅಲ್ಲ, ವಾಸ್ತವ ಘಟನೆ. ಏನಿದು ರಹಸ್ಯ? ಯಾರು ಅದರಲ್ಲಿ ಭಾಗಿಯಾಗಿದ್ರು? ಇದರ ಹಿಂದೆ ಏನಿತ್ತು? ಇವೆಲ್ಲವೂ ಈ ಪುಸ್ತಕದಲ್ಲಿ ಅಡಕವಾಗಿದೆ. ಇಂದಿನ ಗಾಂಧಿನಗರದ ಸಿಂಡಿಕೇಟ್ ಬ್ಯಾಂಕ್ ಕಟ್ಟಡದ ಸ್ಥಳ. ಆದರೆ ಆಗಿನ ಕಾಲದಲ್ಲಿ ಇಲ್ಲಿ ಒಂದು ಅದ್ಭುತ ಬಂಗಲೆ ಇತ್ತು. ಒಂದು ಕಾಲದಲ್ಲಿ ಖ್ಯಾತ ನ್ಯಾಯವಾದಿ, 3 ತಲೆಮಾರುಗಳು ಕುಳಿತು ತಿನ್ನುವಂತಹ ಆಸ್ತಿ ಸಂಪಾದಿಸಿದ್ದ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಮತ್ತು ಅವರ ಕುಟುಂಬ ಅಲ್ಲಿ ವಾಸವಾಗಿದ್ದರು. ಜೂನ್ 5, 1956 ಬೆಳಗಿನ ಜಾವ ಬಂಗಲೆಯೊಳಗೆ ಕಾಲಿಟ್ಟ ಮೊಟ್ಟಮೊದಲ ವ್ಯಕ್ತಿ ಒಂದು ಭಯಾನಕ ದೃಶ್ಯಕ್ಕೆ ಸಾಕ್ಷಿಯಾಗ್ತಾರೆ. 6 ಮೃತದೇಹಗಳು. ಲಾಯರ್ ಶ್ರೀನಿವಾಸ್ ಅಯ್ಯಂಗಾರ್, ಅವರ ಪತ್ನಿ ವೆಂಗಡಮ್ಮ, ಮನೆ ಕೆಲಸದವರು ರಾಮಲಿಂಗಂ, ಸಿಂಗಮ್ಮ ಮತ್ತು ಇಬ್ಬರು ಮಕ್ಕಳು ಲವ, ಕುಶ ಎಲ್ಲರೂ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಇದು ಸಹಜ ಮರಣವಲ್ಲ, ಒಂದು ಭೀಕರ ಕೊಲೆ. 1956ನೇ ಇಸವಿಗೆ ಅವು ಅತ್ಯಂತ ಕ್ರೂರ ಕೊಲೆಗಳು. ಈ ಕೊಲೆಗಳು ದೇಶಾದ್ಯಂತ ಸಂಚಲನ ಮೂಡಿಸಿತ್ತು. ಒಟ್ಟು 14 ಜನರ ಸಾವಿನ ಸುತ್ತ ಸುತ್ತುವ ಈ ಘಟನೆಗಳು ಓದಿದರೇನೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಜನರನ್ನ ರೊಚ್ಚಿಗೆಬ್ಬಿಸಿದ ಬೇಲೂರು ಶ್ರೀನಿವಾಸ್ ಅಯ್ಯಂಗಾರ್ ಮನೆಯವರ ಕೊಲೆ ಹೇಗಾಯಿತು, ಏನಕ್ಕಾಯಿತು, ಆ ಹಂತಕರು ಯಾರು, ಸೇರುಗಟ್ಟಲೆ ಚಿನ್ನ ಎಲ್ಲಿ ಹೋಯಿತು, ಒಡವೆ ದುಡ್ಡಿಗಾಗಿ ಕೊಲೆಯಾಗಿದ್ದ ಅಥವಾ ಇತರೆ ಕಾರಣ ಏನಾದರೂ ಇದೆಯಾ, ಕೊಲೆಗಾರರು ಸಿಕ್ರಾ, ಬದುಕುಳಿದವರು ಏನಾದರೂ, ಇದನ್ನೆಲ್ಲ ಓದಿನೇ ತಿಳ್ಕೋಬೇಕು. ಬೆಳಗೆರೆಯವರು ಈ ಕೊಲೆ ಕೇಸಿನ ಇನ್ವೆಸ್ಟಿಗೇಷನ್ ನಡೆಸುವ ಪರಿ ಹೇಗಿದೆ ಅಂದರೆ, ಕೊಲೆಯ ದಿನದಿಂದಾರಂಭಿಸಿ ತೀರ್ಪು ಅಮಲಾಗಿ ವರುಷಗಳ ಮೇಲಿನ ಪೂರ್ತಾತಿ ಪೂರ್ಣ ಮಾಹಿತಿಯನ್ನು ಇಲ್ಲಿನ ಹಾಳೆಗಳಲ್ಲಿ ಅಡಗಿಸಿದ್ದಾರೆ. ಈ ಪ್ರಕರಣವು ಸೆಷನ್ಸ್ ಕೋರ್ಟ್ ನಂತರ ಹೈಕೋರ್ಟ್ವರೆಗೆ ಸಾಗುತ್ತೆ. ನ್ಯಾಯಮೂರ್ತಿ ಹಿರಿಯ ಹೊಂಬೇಗೌಡರು ಮತ್ತು SS ಮಳಿಮಠರು ಅಪರಾಧಿಗಳಿಗೆ ಮರಣದಂಡನೆ ವಿಧಿಸ್ತಾರೆ. 1957ರ ಸೆಪ್ಟೆಂಬರ್ 28ರಂದು ಕೊನೆಯ ತೀರ್ಪು ಬರುತ್ತೆ ಮತ್ತು ಅದೇ ವರ್ಷದ ಒಳಗೆ ಅಪರಾಧಿಗಳಿಗೆ ಬೆಂಗಳೂರು ಕೇಂದ್ರ ಕಾರಾಗೃಹದಲ್ಲಿ ನೇಣು ಶಿಕ್ಷೆ ಆಗುತ್ತೆ. ಅಚ್ಚರಿಯ ಸಂಗತಿ ಎಂದರೆ ಇದಾದ ನಂತರ ಬೆಂಗಳೂರಿನಲ್ಲಿ ಮತ್ತೊಂದು ನೇಣು ಶಿಕ್ಷೆ ನಡೆದಿಲ್ಲ.
ಈಗ ಅಲ್ಲಿ ಬಂಗಲೆ ಇಲ್ಲ, ಕೇವಲ ನೆನಪುಗಳು ಮಾತ್ರ ಉಳಿದಿವೆ. ಈ ಪುಸ್ತಕವು ನಿಜ ಘಟನೆಯ ಸಂಪೂರ್ಣ ವಿವರವನ್ನು ನೀಡುತ್ತೆ. ಕೂತ್ರೆ 2 ಗಂಟೆ, ನಿಂತ್ರೆ 1.5 ಗಂಟೆಗಿಂತ ಕಡಿಮೆ ಅವಧಿಯಲ್ಲಿ ಓದಿಸ್ಕೊಂಡು ಹೋಗುತ್ತೆ ಈ ಪುಸ್ತಕ. ಮಜಾ ಅಂದರೆ ರವಿ ಬೆಳಗೆರೆ ಅವರು ಹುಟ್ಟೋಕ್ಕೂ ಮುಂಚೆ ಆದ ಈ ಪ್ರಕರಣವನ್ನು ಪಕ್ಕದಲ್ಲೇ ಕೂತ್ಕೊಂಡು ನೋಡಿರೋ ಹಾಗೆ ಬರೆದಿದ್ದಾರೆ. ಒಂದು ಗುಟುಕಿನಲ್ಲಿ ಓದುವಂತಹ ಪುಸ್ತಕ, ಒಮ್ಮೆ ಓದಿ. ಒಂದು ಭಯಾನಕ ಕೊಲೆಯ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಕೊಲೆ ಹೇಗಾಯಿತು, ಮುಂದೆ ಹೇಗೆ ಸಿಕ್ಬಿದ್ರು ಕೊಲೆ ಪಾತಕಿಗಳು, ಕೊಲೆಯ ಸುತ್ತಮುತ್ತ ಸುತ್ತಿಕೊಂಡ ತಿರುವುಗಳೇನು, ಸತ್ಯಾಸತ್ಯತೆ, ಹೀಗೆ ಎಲ್ಲವನ್ನು ವಿವರಿಸುತ್ತಾ ಹೋಗಿದ್ದಾರೆ ಬೆಳಗೆರೆಯವರು. ಕಣ್ಣಿಗೆ ಕಟ್ಟುವಂತೆ ಬರೆದುಕೊಂಡು ಹೋಗಿರುವ ಇವರ ಶೈಲಿ ಒಂದೇ ಸಮ ಓದಿಸಿಕೊಂಡು ಹೋಗುತ್ತೆ. ನಾನು ಓದಿರುವ ಪತ್ತೆದಾರಿ ಕತೆಗಳಲ್ಲೇ ಅತ್ಯಂತ ಕುತೂಹಲ ಹಾಗೂ ರೋಚಕತೆ ಇರುವುದು ಈ ಪುಸ್ತಕದಲ್ಲೇ. ಅದು ನಡೆದಿದ್ದು ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿ, ಈಗಿನ ಸಿಂಡಿಕೇಟ್ ಬ್ಯಾಂಕ್ ಇರುವ ಜಾಗದಲ್ಲೇ. ಈ ಪುಸ್ತಕ ಓದಿ ಬೆಂಗಳೂರಿನ ಹೃದಯ ಭಾಗವನ್ನು ಮತ್ತೆ ಮತ್ತೆ ನೋಡಬೇಕು ಅನಿಸಿದ್ರೆ ಅದು ನಿಮ್ಮ ತಪ್ಪಲ್ಲ. ರವಿ ಬೆಳಗೆರೆಯವರು ಇಂತಹ ಬರವಣಿಗೆಯಲ್ಲಿ ತುಂಬ ಆಪ್ತರಾಗ್ತಾರೆ. ಈ ಪುಸ್ತಕ ಓದಾದ್ಮೇಲೆ ನನಗನ್ಸಿದ್ದು ಒಂದೇ, ಆಸ್ತಿ ಮಾಡಬೇಕು ನಿಜ, ಆದರೆ ನಮ್ಮ ಸಾವನ್ನು ಇತರರು ಬಯಸುವಷ್ಟು ಆಸ್ತಿ ಮಾಡಬಾರ್ದು. ಎನಿವೆ, ಇದಾಗಿತ್ತು ರವಿ ಬೆಳಗೆರೆ ಅವರ ರಂಗವಿಲಾಸ ಬಂಗಲೆಯ ಕೊಲೆಗಳು ಪುಸ್ತಕದ ರಿವ್ಯೂ. ಇದೇ ರೀತಿ ಮತ್ತಷ್ಟು ಪುಸ್ತಕದ ರಿವ್ಯೂ ಬೇಕಂದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಪುಸ್ತಕದೊಂದಿಗೆ. ನಮಸ್ಕಾರ.
La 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 la.